ಅಭಂಗ ಯುಗದೊಳಗ ಅಂಗೈಯೊಳಗ ಅಂಬ ಋಷಿಯಾಗಿ ಜನಿಸಿ ಬಂದ, ಅವ್ಯಕ್ತ ಯುಗದೊಳಗ ದ್ಯಾಮ ಋಷಿಯಾಗಿ ಜನಿಸಿ ಬಂದ, ಮನರಣ್ಯ ಯುಗದೊಳಗ ಅವನೇ ರೋಮೇಶ್ ಋಷಿಯಾಗಿ ಹುಟ್ಟಿ ಬಂದು ರಸ್ತು ಪಾತಾಳದೊಳಗು ಗುರುವಿನ ನಾಮಸ್ಮರಣೆ ಮಾಡ್ತಿದ್ದ. ಆತನ ಉಗುರುಗಳ ಶಿಂಬೆಗಟ್ಟಿವು, ಆತನ ಕಣ್ಣಿನ ಹುಬ್ಬಿನ ಮ್ಯಾಗ ಜೇಳುಗಳು ಮನಿ ಹಾಕ್ತಿವು, ಜೇಡುಗಳು ಮನಿ ಕಟ್ತಿವು. ಗೀಜಗಗಳು ಉದ್ದವಾದ ಬಿಟ್ಟಿರ್ತಕ್ಕಂಥ ಜಡಿ ಒಳಗ ಗೀಜುಗಳು ಮನಿ ಕಟ್ಟುತ್ತಿವು. ರಸ್ತು ಪಾತಾಳದೊಳಗ ರೋಮೇಶ್ ಋಷಿ ಗುರುನಾಮಸ್ಮರಣೆ ನುಡಿಲಿತ್ತನ. ಆತನ ಭಕ್ತಿ ಜಗತ್ತದೊಳಗೆ ಮಿಗಿಲಾದದ್ದು ಅದ. ಆತನ ಭಕ್ತಿದಿಂದ ಇವತ್ತು ಇಂದ್ರ ಸಭೆ ನಡೆಯದ. ನಾರದಂದ ಆಯ್ತು ನೋಡ್ರಿ ತಲೆ ಔಟ. ದಿವ್ಸ ಕೂತ್, 2 ದಿವ್ಸ ಕೂತ್, 3 ದಿವ್ಸ ಕೂತ, ಅದೇ ಇವ ಬರೋದಕ್ಕ 12 ವರ್ಷ ಆಗಿತ್ತು. ಕಣ್ಣು ತೆರೆದು ವಾಳೆ ಕಣ್ಣು ಮುಚ್ಚಿ ಭಕ್ತಿ ಮಾಡ್ಲತ್ತಿದ್ ಯಾರು? ರೋಮೇಶ್ವರ ಋಷಿ. ಅಂಶದ ಮುತ್ಯಂದ ಮೂರನೇ ಅವತಾರ. ಅರಕೆರೆ ಅರಮನೆ ಬಿಹೋರ್ಗೆ ಗುರುಮನೆ ಮಾಯಮಕಣಾಪುರ ಶಿವಸ್ಥಾನ ಗದ್ದಿಗೆ ಪರಮಾತ್ಮನು ಪ್ರತಿ ಅವತಾರಿ ಗುರು ಸೋಮಲಿಂಗ ಮುತ್ಯನನ್ನು ಧ್ಯಾನ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಆತನ ಪರಮ ಶಿಷ್ಯ ನೆನೆಸಿಕೊಂಡಿರ್ತಕ್ಕಂಥ 7 ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ ಜಗತ್ತದೊಳಗ ಮೂಲಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ಕಲ್ಲು ಗದ್ದಿಗೆ ಮುಳ್ಳು ಹಾಸಿಗೆಯನ್ನು ಮಾಡಿ ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಮುಮ್ಮೆಟ್ಟ ಗುಡ್ಡದಲ್ಲಿ ಗುರು ಸೋಮಲಿಂಗ ಮುತ್ಯನ ಧ್ಯಾನವನ್ನು ಗೆದ್ದಿರ್ತಕ್ಕಂಥ ಯೋಗಿನಾದ ತ್ರಿಕಾಲ ಜ್ಞಾನಿ ಅಮೋಘಸಿದ್ಧ ಮುತ್ಯನ ಪಾದಕ್ಕೆ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ 21 ಮಂದಿ ಧರ್ಮರೊಳಗ ಹಿಂಡ ಸಿದ್ಧರೊಳಗ ಪುಂಡ ಸಿದ್ಧ ಶತಕೋಟಿ ಸಿದ್ಧರೊಳಗ ಬೆಂಕಿ ಊಟ ಮಾಡಿರ್ತಕ್ಕಂಥ ಎನ್ನ ಸಂಘದ ಒಡೆಯ ಯಾವ ಬೆಳವಂಟಗಿ ಗ್ರಾಮದ ಹಳ್ಳದ ದಡಿಯಲ್ಲಿ ವಾಸ ಮಾಡಿರ್ತಕ್ಕಂಥ ಮಲಕಾರ ಸಿದ್ಧ ಮುತ್ಯ, ಸನ್ಯಾಸಿ ಮಲಕಾರ ಸಿದ್ಧ ಮುತ್ಯನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ಎನ್ನ ಗುರು ಎನ್ನ ಜ್ಞಾನಕ್ಕೆ ಜ್ಯೋತಿ ಸಿದ್ಧರತ್ನ ಜ್ಞಾನರತ್ನ ಕವಿರತ್ನ ಮುತ್ಯಾನ ಎಡಕ ಮಠವನ್ನು ಕಟ್ಟಿ ಮಂದಲಪುರ ಪುಣ್ಯಭೂಮಿಯಲ್ಲಿ ಜನ್ಮೆತ್ತಿ ಬಂದು ಮುಮ್ಮೆಟ್ಟ ಗುಡ್ಡದ ಒಡೆಯನ ಕೀರ್ತಿ ಜಗತ್ತೆ ಜಗತ್ತೆ ಮೂಲಿ ಮೂಲಿಗೆ ಹೋಗಿ ಸಾರಿ ಡೊಳ್ಳಿನ ಪದದಲ್ಲಿ ಜೈಬೀರಿ ಹೊಡೆದಿರ್ತಕ್ಕಂಥ ಎನ್ನ ಗುರು ಮದಗುಂಡು ಮುತ್ಯಾನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಮೊಟ್ಟ ಮೊದಲನೇದಾಗಿ Rahul Master Utagi ಹಾಗೂ ಸಂಗು SK YouTube channel ಒಳಗೆ ತಮ್ಮೆಲ್ಲರಿಗೂ ಹಾರ್ದಿಕ ಹಾರ್ದಿಕವಾದ ಸ್ವಾಗತ. ನಾವು ಈಗ ಸಿದ್ಧ ಸಿರಿ ಒಳಗಿಂದು ಕತೆ ಭಾಗವನ್ನು ಹೇಳ್ಕೋತ ಬರ್ಲಾತಿದ್ದೆವು. ನಿನ್ನೆ ದಿವಸ ಏನಾಯ್ತು? ಸಿದ್ಧಶ್ರೀ ಒಳಗ ಮದಗೊಂಡ ಅಜ್ಜವರು ಬರೆದಿರ್ತಕ್ಕಂಥ ಒಂದು ಪುಸ್ತಕ. ನಿನ್ನೆ ದಿವಸ ಸೃಷ್ಟಿ ಹೆಂಗ ಉತ್ಪತ್ತಿ ಆಯಿತು, ದೇವದೈತ್ಯರು ಹೆಂಗ ಹುಟ್ಟಿ ಬಂದರು, ಮುಂದೆ ಯಾವ ಯುಗದೊಳಗ ಯಾರು ಭಕ್ತಿ ಮಾಡುವುದರಿಂದ ಮೊಟ್ಟ ಮೊದಲನೇದಾಗಿ ಅಮೋಘ ಸಿದ್ಧ ಮೊದಲನೇ ಅವತಾರ ಹೆಂಗ ತಾಳಿ ಗುರುವಿನ ಸೇವಾ ಮಾಡ್ದ, ಮುಂದ ಆ ಅವತಾರದೊಳಗ ಅವನಿಗೆ ವರ ಕೊಟ್ಟು ಮುಂದೆ ಅವನೇ ಅವ್ಯಕ್ತ ಯುಗದೊಳಗ ದಾಮ ಋಷಿಯಾಗಿ ಗುರುವಿನ ಸೇವಾ ಮಾಡ್ದ ಅಂತ ಹೇಳಿ ಇಷ್ಟು ನಾವು ಕತಿ ನಿನ್ನೆ ದಿವಸ ಹೇಳಿದೆವು. ಇನ್ನ ಮೂರನೇ ಅವತಾರ ಅಮೋಘ ಸಿದ್ಧ ಮುತ್ಯಂದು ಮೂರನೇ ಅವತಾರ ಯಾವಾದ ಹೆಸರಪ್ಪ ಅಂದ್ರ ರೋಮೇಶ ಋಷಿ. ಅಭಂಗ ಯುಗದೊಳಗ ಅಂಗೈಯೊಳಗ ಅಂಬ ಋಷಿಯಾಗಿ ಜನಿಸಿ ಬಂದ, ಅವ್ಯಕ್ತ ಯುಗದೊಳಗ ದ್ಯಾಮ ಋಷಿಯಾಗಿ ಜನಿಸಿ ಬಂದ, ಮನರಣ್ಯ ಯುಗದೊಳಗ ಅವನೇ ರೋಮೇಶ ಋಷಿಯಾಗಿ ಹುಟ್ಟಿ ಬಂದು ರಸ್ತು ಪಾತಾಳದೊಳಗು ಗುರುವಿನ ನಾಮಸ್ಮರಣೆ ಮಾಡ್ತಿದ್ದ. ರಸ್ತು ಪಾತಾಳದೊಳಗ ಗುರುವಿನ ನಾಮಸ್ಮರಣೆ ಮಾಡ್ತಿದ್ದ, ಗುರುವಿನ ತಪಶ್ಚರ್ಯ ಮಾಡ್ತಿದ್ದ. ಪ್ರತಿ 12 ವರ್ಷಿಗೊಮ್ಮೆ ಕಣ್ಣು ತೆಗೆದು 3 ದಿವಸಿಗೆ ಮತ್ತೆ ಹೊಳ್ಳಿ ರೋಮೇಶ ಋಷಿ ಕಣ್ಣು ಮುಚ್ಚುತ್ತಿದ್ದ. ಅವ ಇಂಥ ತಪಶ್ಚರ್ಯ ಮಾಡ್ತಿದ್ದ, ರೋಮ ರೋಮದೊಳಗ ಗುರುವಿನ ನಾಮಸ್ಮರಣೆ ನುಡಿತಿತ್ತು. ಅಂತ ಒಂದು ಕಠೋರ ತಪಶ್ಚರ್ಯ ಯಾರು ಮಾಡ್ತಿದ್ರು? ರೋಮೇಶ ಋಷಿ ಮಾಡ್ತಿದ್ದ. ಆತನ ಉಗುರುಗಳು ಶಿಂಬೆಗಟ್ಟಿವು, ಆತನ ಕಣ್ಣಿನ ಹುಬ್ಬಿನ ಮ್ಯಾಗ ಜೇಡುಗಳು ಮನಿ ಹಾಕ್ತಿವು, ಜೇಡುಗಳು ಮನಿ ಕಟ್ತಿವು. ಗೀಜಗಗಳು ಉದ್ದವಾದ ಬಿಟ್ಟಿರ್ತಕ್ಕಂಥ ಜಡಿ ಒಳಗ ಗೀಜುಗಳು ಮನಿ ಕಟ್ಟುತ್ತಿವು. ಅಂತ ಒಂದು ರೋಮ ರೋಮದಲ್ಲಿ ಅಂತ ಒಂದು ಭಕ್ತಿ ಮಾಡ್ತಿದ್ದ. ಯಾವತ್ತು ಆ ಕಡೆ ಲಕ್ಷ್ಯ ಕೊಡ್ತಿತ್ಲ, ಇತರ ಮತ್ತೊಂದು ಕಡೆ. ಒಂದು ದಿವಸ ರೋಮ ರೋಮಗಳಲ್ಲಿ ಶಬ್ದ ನುಡಿಯುವಾಗ ಇಂದ್ರ ಸಭೆ ನಡುಗಿತು. ಇಂದ್ರ ಸಭೆ ನಡುಗಿದಾಗ ದೇವಾನುದೇವತರು ಕೇಳ್ತಾರ, ಈ ಇಂದ್ರ ಸಭೆ ನಡುಗಬೇಕಾದ್ರೆ ಏನ ಕಾರಣ, ಎದರ ಸಲುವಾಗಿ ಹಿಂಗ ನಡೆದದ? ಅವಾಗ ಪರಮಾತ್ಮ ಹೇಳ್ತಾನ, ಏನು ರಸ್ತು ಪಾತಾಳದೊಳಗ ರೋಮೇಶ್ ಋಷಿ ಗುರುನಾಮಸ್ಮರಣೆ ನುಡಿಲಿತ್ತನ. ಆತನ ಭಕ್ತಿ ಜಗತ್ತದೊಳಗೆ ಮಿಗಿಲಾದದ್ದು ಅದ. ಆತನ ಭಕ್ತಿದಿಂದ ಇವತ್ತು ಇಂದ್ರ ಸಭೆ ನಡೆಯದ. ನಾರದಂದ ಆಯ್ತು ನೋಡ್ರಿ ತಲೆ ಔಟ ಅಂದವ. ಇಂದ್ರ ಸಭೆ ನಡಗಿಸ್ಯಾನಂದ್ರ ಅವನಿಗೆ ಹೆಂಗ್ ಬಿಡ್ತಿ? ಅವನ ಭಕ್ತಿ ಭಂಗ ಮಾಡಿ ಬರ್ತಾ ನೋಡೋಣ, ಅವನ ಭಕ್ತಿ ಹೆಂಗದ ಅಂತೇಳಿ ಭಂಗ ಮಾಡ್ತೀನಿ ಅಂತೇಳಿ ಪರಮಾತ್ಮನ ಮುಂದೆ ಹೇಳ್ದ. ಪರಮಾತ್ಮ ಹೇಳ್ದವ, ನಿನ್ನ ಭಕ್ತಿಗೆ ಸೋಲಾವಲ್ಲವ. ಅವನದು ಭಕ್ತಿ ಬಹಳ ಅಮೋಘದ, ಅವನ ಭಕ್ತಿ ಒಳಗೆ ಬಹಳ ಶಕ್ತಿ ಅದ. ಅಂತ ಭಕ್ತಿ ಗುರುವಿನ ಮ್ಯಾಗ ಅವ ಇಟ್ಟು ದುಡಿಲಿತ್ತನಪ್ಪ, ಅವ ಯಾರ ಭಕ್ತಿಗೆ ಸೋಲಂಗಿಲ್ಲ ಅಂದ. ಏ ಹೇ, ನಾ ಸೋಲಿಸಿ ಬರ್ತೀನಂದವ ನಾರದ. ಪರಮಾತ್ಮನ ಮಾತು ಮೀರಿ ಎಲ್ಲಿ ರಸ್ತು ಪಾತಾಳಕ್ಕೆ ಬಂದು ರೋಮೇಶ್ವರ ಋಷಿ ಭಕ್ತಿ ಕೆಡಿಸ್ಬೇಕತ್ತ. ಒಂದ್ ದಿವ್ಸ ಕೂತ್, 2 ದಿವ್ಸ ಕೂತ್, 3 ದಿವ್ಸ ಕೂತ, ಅದೇ ಇವ ಬರೋದಕ್ಕ 12 ವರ್ಷ ಆಗಿತ್ತು. ಕಣ್ಣು ತೆರೆದು ಹೊಳ್ಳಿ ಕಣ್ಣು ಮುಚ್ಚಿ ಭಕ್ತಿ ಮಾಡ್ಲತ್ತಿದ್ ಯಾರು? ರೋಮೇಶ್ವರ ಋಷಿ. ಅಂಶದ ಮುತ್ಯಂದು ಮೂರನೇ ಅವತಾರ. ಒಂದ್ ದಿವ್ಸ ಕೂತ್, 2 ದಿವ್ಸ ಕೂತ್, 3-4 ದಿವ್ಸ ಹಿಂಗ್ ಕೂತ, ಇನ್ನೇನು ನಾ ಬಂದ ಕೆಲಸ ಆಗಂಗ್ ಕಾಣಿಸಲ್ದತ್ ಹೇಳಿ ಹೊಳ್ಳಿ ಹೊಂಟ ನೋಡ್ರಿ. ಬಂದ ಕಾರ್ಯ ಸಿದ್ಧಿ ಆಗಲಿಲ್ಲ ಅಂತ ಹೇಳಿ ಹೊಳ್ಳಿ ಹೋದ. ಈ ರೀತಿ ರೋಮೇಶ್ವರ ಋಷಿ ಅಂಶದ ಮುತ್ಯನ ಮೂರನೇ ಅವತಾರದೊಳಗೆ ಗುರುವಿನ ನಾಮಸ್ಮರಣೆಯೊಳಗೆ ರಸ್ತು ಪಾತಾಳದಾಗ ಈ ರೀತಿ ಭಕ್ತಿ ಮಾಡ್ಯಾನ ಜಗತ್ತದೊಳಗ. ಅಂತ ಭಕ್ತಿ ಯೋಗಿನಾದ ಅಮೋಘಸಿದ್ಧ ಮುತ್ಯ ಮಾಡ್ಯಾನ. ಅದಕ್ಕಾಗಿ ಗುರು ಬೆನ್ನ ಹತ್ತಿ ಬಂದಾನ. ಕಾಮಧೇನು ಕಲ್ಪವೃಕ್ಷ, ಬೇಡಿದವರಿಗೆ ಬೇಕಾದ ಕೊಡುವಂತ ಸಾಧನಾ ಯೋಗಿನಾದ ಅಮೋಘಸಿದ್ಧ ಮುತ್ಯ ಪಡ್ಕೊಂಡು ಬಂದಾನ, ವಸ್ತು ಪಡ್ಕೊಂಡು ಬಂದಾನ. ಗುರು ಪರಮಾತ್ಮ ಸ್ವತಃ ಗುರು ಸೋಮಲಿಂಗನ ಅವತಾರ ತೊಟ್ಟು ಬೆನ್ನ ಹತ್ತಿ ಬರ್ಬೇಕಾದ್ರೆ ಸುಮ್ ಬಂದಾನಂತೀರಿ. ಅಂತ ಭಕ್ತಿ ರೋಮ ರೋಮದೊಳಗ ಯೋಗಿನಾದ ಅಮೋಘಸಿದ್ಧ ಮುತ್ಯ ಮಾಡ್ಯಾನಂತ ಹೇಳಿ ಗುರು ಭಕ್ತರ ಉದ್ಧಾರಕ್ಕಾಗಿ ಅಂಶದ ಮುತ್ಯನ ಬೆನ್ನ ಹತ್ತಿ ಮರ್ತ್ಯ ಲೋಕಕ್ಕೆ ಬಂದನ. ಆತ್ಮೀಯ ಬಂಧುಗಳೇ, ಇದು ಅಮೋಘಸಿದ್ಧ ಮುತ್ಯಂದು ಮೂರನೇ ಅವತಾರೊಳಗೆ ಮಾಡಿರ್ತಕ್ಕಂಥ ಕೀರ್ತಿ. ತಾವೆಲ್ಲರೂ ಪ್ರತಿದಿನ ಬಹಳ ಅಪೇಕ್ಷೆಯಿಂದ ಈ ಒಂದು ಅಂಶದ ಮುತ್ಯನ ಸಿದ್ಧಟಿಗೆ ಕೇಳ್ಕೋತಿದ್ರ ನಾವು ಪ್ರತಿದಿನ ಇನ್ನು ಮುಂದೆ ನಾಲ್ಕನೇ ಅವತಾರ ಯಾವ ರೀತಿ ತಾಳಿ ಬಂದು ಗುರುವಿನ ಭಕ್ತಿ ಮಾಡ್ತಾನೆ, ಯಾವ ರೀತಿ ಕೀರ್ತಿ ಮಾಡ್ತಾನೆ, ಯಾವ ರೀತಿ ಪವಾಡ ಮಾಡ್ತಾನೆ ಅನ್ನೋದು ನಿಮಗ ಮತ್ತ ಮುಂದೆ ಬರ್ತಕ್ಕಂಥ ಭಾಗದೊಳಗೆ ಹೇಳೋದದ. ತಾವೆಲ್ಲರೂ ಒಳ್ಳೆ ರೀತಿಯಿಂದ ಈ ಒಂದು ಸಿದ್ಧಸಿರಿಯ ಒಂದು ಕತೆ ಭಾಗಗಳಿಗೆ ಪ್ರೋತ್ಸಾಹ ನೀಡ್ತಿರತ್ತೇಳಿ ತಮ್ಮೆಲ್ಲರಲ್ಲಿ ಆತ್ಮವಿಶ್ವಾಸವನ್ನು ಕಂಡು ನಾವು ಪ್ರತಿದಿನ ಒಂದು ಭಾಗವನ್ನು ಬಿಡ್ತಿರ್ತೇವೆ. ತಾವೆಲ್ಲರೂ ಅದಕ್ಕೆ ಪ್ರೋತ್ಸಾಹ ನೀಡಬೇಕು. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಯನ್ನು ಹೇಳಿ ಇಲ್ಲಿಗೆ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.